ಅವ್ರು ಕೊಟ್ಟಿರೋ ಗಿಫ್ಟ್ ಅಂದ್ಕೊಳ್ತೀನಿ ಇದನ್ನು ನಾನು. ಬಟ್ ಎಲ್ಲೋ ಒಂದು ಕಡೆ ಭಯನೂ ಆಗ್ತಿದೆ, ನಿಭಾಯಿಸ್ತೀನ ನಾನು, ಇದೆಲ್ಲ ನಿಭಾಯಿಸೋಕೆ ನನ್ನ ಕೈಯಲ್ಲಿ ಆಗುತ್ತಾ ಅಂತ ಆಶಕ್. ಬನ್ನಿ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಎಷ್ಟೊಂದು ಕಂಟ್ರೋಲ್ ಮಾಡಿಕೊಂಡು ವ್ಲಾಗಿಗೋಸ್ಕರ ಟ್ರೈ ಮಾಡ್ತೀನಿ, ಆಗೋದೇ ಇಲ್ಲ. I think ಸ್ಕೂಲಲ್ಲಿ ನೋಡೋಣ ಆಂಟಿಗೆ ಸ್ಯಾರಿ ಮತ್ತು ಹೇರ್ ಸ್ಟೈಲು ಮೇಕಪ್ ಹೇಗೆ ಮಾಡ್ತೀನಿ ಅಂತ ಅದನ್ನು ಕೂಡ. ಆದರೆ Hi all, welcome back to my another new vlog. ಹೇಗಿದ್ದೀರಾ ಗಾಯ್ಸ್? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಡೇ ಬಂದು ಟ್ಯೂಸ್ಡೇ, ಮಂಗಳವಾರ. ಮಂಗಳವಾರದ ಡೇ ವ್ಲಾಗು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನನ್ನ ಡೇ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡು ವ್ಲಾಗ್ನ ಶುರು ಮಾಡಿದ್ದೀನಿ. ಈಗ ಮಾರ್ನಿಂಗು ಒಂದು ಸಿಕ್ಸ್ ತರ್ಟಿ ಆ ಥರ ಆಗಿದೆ ಟೈಮು. ಹೊರಗಡೆ ನೋಡಿ ನಿಮಗೆ ಕಾಣ್ಬೋದು ಕತ್ತಲೆ. ಸಿಕ್ಸ್ ತರ್ಟಿ ಆ ಥರ ಆಗಿದೆ ಈಗ ಟೈಮು. ಬನ್ನಿ, ಈ ವಿಡಿಯೋ ಮೂಲಕ ನಾನು ಒಬ್ಬರು ಕೇಳ್ತಿದ್ದಾರೆ ಸಿಸ್ಟರು, ಅವ್ರ ಹೆಸರು ಪ್ರವೀಣ್ ಹೇಮಾ ಎಲ್ಲ ಅಂದ್ಬಿಟ್ಟು, ಸಿಸ್ಟರ್ ನೀವೇ ನನಗೆ ಮೋಟಿವೇಶನು ಅಂತ. ಖಂಡಿತ ಸಿಸ್ಟರ್, ಅವ್ರ ಪರಿಸ್ಥಿತಿ ಕೂಡ ಸೇಮ್ ನನ್ನ ಹಾಗೇ ಆಗಿದೆ. ನನ್ನ ಕಡೆಯಿಂದ ಏನು ಹೇಳೋಕ್ಕಾಗಲ್ಲ ಸಿಸ್ಟರ್, ಆ ನೋವನ್ನು ನಾವು ಇರೋವರೆಗೂ ಮರೆಯೋಕ್ಕಾಗೋದೇ ಇಲ್ಲ. ಏನೋ ಒಂದು ಮಾಡಬೇಕು ಲೈಫಲ್ಲಿ ಅಂತ ನನ್ನ ಮೊ ನನ್ನನ್ನು ಮೋಟಿವೇಶನ್ ತೊಗೊಂಡಿದ್ದೀರಾ. Once again thank you so much. ನೀವು ಕೂಡ ಸುಧಾರಿಸ್ಕೊಂಡ್ಲಿ, ಬೇಗ ಎದ್ದು ಮಕ್ಕಳಿಗೋಸ್ಕರ ಖುಷಿ ಖುಷಿಯಾಗಿ ನೀವು ಮೋಟಿವೇಶನ್ ಅಂತ ಹಾಕಿದ್ದೀರಾ ಅಷ್ಟೇ, ಬಟ್ ನೀವು ಆಗ ಮಾಡಿದಂಥ ಕಮೆಂಟ್ ನನಗೆ ನೆನಪಿದೆ, ನಿಮ್ಮ ಪರಿಸ್ಥಿತಿನೂ ಸೇಮ್ ಟು ಸೇಮ್ ಅಂತ. ನನ್ನ ಕಡೆಯಿಂದ ಏನು ಹೇಳ್ಬೇಕಂತ ಗೊತ್ತಿಲ್ಲ ಸಿಸ್ಟರ್, ಯಾಕಂದರೆ ಸೇಮ್ ಪೊಸಿಷನಲ್ಲಿ ನಾನಿರೋದ್ರಿಂದ ತುಂಬಾ ಧೈರ್ಯ ಹೇಳೋ ಅಷ್ಟು ದೊಡ್ಡವಳು ನಾನು ಆಗಿಲ್ಲ ಇನ್ನೂ. ನಿಮಗೆ ನಾನು ಕಾಣ್ತಿರ್ಬೋದು ತುಂಬ ಖುಷಿಯಾಗಿದ್ದೀನಿ. ಆ ಥರ ನನ್ನೊಳಗಿನ ನೋವು ನನಗೇನೆ ಗೊತ್ತಿದೆ. ಕ್ಯಾಮ್ರಾ ಮುಂದೆ ಫೇಸ್ ಮಾಡೋಕ್ಕೆ ಧೈರ್ಯ ತೊಗೊಂಡು ಬಂದು ಫೇಸ್ ಮಾಡ್ತಿದ್ದೀನಿ. ಬಟ್ ನಮ್ಮ ಕೊನೆ ಉಸು ಕೊನೆ ಉಸಿರು ಇರೋವರೆಗೂ ಅದನ್ನು ನಾವು ಫೇಸ್ ಮಾಡ್ತಾನೇ ಇರಬೇಕು. Let be strong ಆಗಿ ಅಂತ ಹೇಳ್ತೀನಿ. ಮಕ್ಕಳಿಗೋಸ್ಕರ ನೀವು ಏನಾದರೂ ಮಾಡಬೇಕು, ಅವ್ರನ್ನ ನೆನೆಸ್ಕೊಂಡೆ ಎಲ್ಲನೂ ಮಾಡಿ, ಎಲ್ಲನೂ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಟೂ ಡೇಸಿಂದ ಸುಮಾ ವ್ಲಾಗ್ಸ್ ಸುಮಾ ವ್ಲಾಗ್ಸ್ ಅಂತ ಆಂಟಿ ಒಬ್ಬರಿದ್ದಾರೆ, ಅವರು ಡೆತ್ ಆದರು. ಅದು ಕೂಡ ಎಲ್ಲೋ ನೆನ್ನೆ ನನಗೆ ತುಂಬಾ ನೋವಾಯಿತು, ನನ್ನ ಕಣ್ಣಲ್ಲೂ ಕೂಡ ನೀರು ಬಂತು. ಸ್ಟಾರ್ಟಿಂಗ್ ನಾನು ಆಂಟಿ ಅವ್ರ ರೆಸಿಪೀಸ್ ಎಲ್ಲ ನೋಡಿ ನಾನು ಒಂದೆರಡು ರೆಸಿಪೀಸು ಟ್ರೈ ಮಾಡಿದ್ದೆ, ಬಿರಿಯಾನಿ ಆ ಥರ ಎಲ್ಲ. ಸ್ವಾತಿ ಗೌಡ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್. ಇವಾಗ ಎಲ್ಲರೂ ಸುಮಾ ಆಂಟಿ ಆ ಥರ ಆಗಿರೋದ್ರಿಂದ ಅವರು ವ್ಲಾಗ್ಸ್ನ ತೊಗೊಂಡು ಎಲ್ಲರೂ ಪ್ರತಿಯೊಬ್ಬರು ವ್ಲಾಗ್ಸ್ ಮಾಡ್ತಾಯಿದ್ದೀರಾ, ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಬಟ್ ಒಬ್ರ ಮನೆಯಲ್ಲಿ ಆ ಥರ ಆಗಿದೆ ಅಂದರೆ ಆ ನೋವು ಏನು, ಎಷ್ಟು ಅವರು ಹಿಂಸೆಯಲ್ಲಿ ಇರ್ತಾರೆ ಅಂತ ಆ ಫ್ಯಾಮ್ಲಿಗೇ ಗೊತ್ತು.
ಯಾಕಂದರೆ ನಾವು ಅನ್ಬಾಕ್ಸ್ ಅದನ್ನು ಪಡ್ತಾ ಇದ್ದೀವಿ, ಅದನ್ನು ತಗೊಂಡು ವ್ಲಾಗ್ಸ್ ಮಾಡಿ ವ್ಯೂಸ್ಗೋಸ್ಕರ ಏನೋ ಒಂದು ಮಾಡಬೇಕು ಅನ್ನೋದು ನನಗೆ ಅದು ಇಷ್ಟ ಆಗಿಲ್ಲ. ಯಾಕೋ ಪ್ರತಿಯೊಬ್ಬರು ಯೂಟ್ಯೂಬರ್ಸು ಅದನ್ನು ತಗೊಂಡು ವೀಡಿಯೋ ಮಾಡ್ತಾಯಿದ್ರೆ ಓಕೆ, ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು, ಬಟ್ ಅದು ನನಗೆ ಇಷ್ಟ ಆಗಿಲ್ಲ. ಹಾಗೆ ನನ್ನ ಹಸ್ಬೆಂಡ್ ಡೆತ್ತಾದಾಗೂ ಕೂಡ ಅಷ್ಟೇ, ನಾನು ಫಸ್ಟ್ ವ್ಲಾಗ್ ಹಾಕಿದ್ನಲ್ವ ಎಲ್ಲರಿಗೂ ನಿಮಗೆ ಸ್ಟೋರಿ ಹೇಳ್ತಾ, ಆಗ ಅದನ್ನು ಕ್ಲಿಪ್ಪಿಂಗ್ಸ್ ಕ್ಲಿಕ್ ಮಾಡಿಕೊಂಡು ಕೆ ಒಬ್ಬರು ಸಿಸ್ಟರು ಹಾಕಿದರು, ಅವರು ಕೂಡ ಯೂಟ್ಯೂಬರೇ, ಅವ್ರ ಹೆಸ್ರು ತೊಗೊಳೋದು ಬೇಡ ಅಂದ್ಕೊಳ್ತೀನಿ. ನನಗೆ ಇಷ್ಟ ಆಗಿಲ್ಲ. ಆಗ ನಾನು ಅವರ ಅವ್ರ ವೀಡಿಯೋಗೆ ಹೋಗಿ, ಅವ್ರ ವೀಡಿಯೋಗೆ ಹೋಗಿಲ್ಲ, ಅವರ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಹೋಗಿ ನಾನು ಕಮೆಂಟ್ ಮಾಡಿದೆ, ಪ್ಲೀಸ್ ಸಿಸ್ಟರ್ ದಯವಿಟ್ಟು ನನ್ನ ಹಸ್ಬೆಂಡ್ದು ನೀವು ವೀಡಿಯೋ ಹಾಕಿದ್ದೀರಲ್ಲ, ದಯವಿಟ್ಟು ತೆಗೆದುಬಿಡಿ, ವಿತೌಟ್ ಪರ್ಮಿಷನ್ ಆ ಥರ ಹಾಕಬೇಡಿ ಅಂತ ಹೇಳಿದ ತಕ್ಷಣ ಅವ್ರು ಇಮಿಡಿಯೇಟ್ಲಿ ಡಿಲೀಟ್ ಮಾಡಿದರು. ಆ ಥರ ಇನ್ನೊಬ್ಬರು ಪರ್ಸ್ನಲ್ನ ಕೇಳದೆ ಮಾಡದೆ ನಾವು ವೀಡಿಯೋಸ್ ಹಾಕೋದು ಅದು ತುಂಬಾ ತಪ್ಪಾಗುತ್ತೆ ಅಂತ ನನ್ನ ಉದ್ದೇಶ. ಹಾಗೆ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇವತ್ತು ಮಾರ್ನಿಂಗಿಂದ ನನ್ನ ರೊಟೀನ್ ಹೇಗಿರುತ್ತೆ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಏನು ಮಾಡ್ತಾಯಿದ್ದೀನಿ ಅಂತಲೂ ಕೂಡ ಶೇರ್ ಮಾಡ್ತೀನಿ. ಅರ್ಲಿ ಮಾರ್ನಿಂಗ್ ನನ್ನ ಮಗ ಎದ್ದು ನೋಡಿ ಓದ್ಕೊಳ್ತಿದ್ದಾನೆ, ಚಿಕ್ಕವನು ಓದ್ಕೊಳ್ತಿದ್ದಾನೆ. ಅವನು ಏನೋ ಸ್ವಲ್ಪ ಪೆಂಡಿಂಗ್ ಇದೆ ಮಾಡ್ತಿದ್ದಾನೆ, ಚಳಿ ಅಂತ ಬೆಡ್ಶೀಟ್ ಹೊಚ್ಕೊಂಡು ಕೂತ್ಕೊಂಡಿದ್ದಾನೆ. ನನ್ನ ಮಗ ಸ್ನಾನ ಮಾಡ್ತಿದ್ದಾನೆ ದೊಡ್ಡವನು. ಬನ್ನಿ ಈಗ ಕಿಚನಿಗೆ ಹೋಗೋಣ. ಫೈನಲಿ ಅಮ್ಮ ನೋಡಿ ನನಗೋಸ್ಕರ ಎಲ್ಲ ಈ ಥರ ವೆಜಿಟೇಬಲ್ಸ್ ಎಲ್ಲ ಕಟಿಂಗ್ ಮಾಡಿ ಇಟ್ಟಿದ್ದಾರೆ. ಇವತ್ತು ನಾನು ಮಾಡ್ತಿರೋ ಅಂಥ ಬ್ರೇಕ್ಫಾಸ್ಟ್ ಬಂದು ತರಕಾರಿ ಪಲಾವು. ನೋಡಿ ಅಮ್ಮ ಎಲ್ಲ ಕಟಿಂಗ್ ಮಾಡಿ ಇಟ್ಟಿದ್ದಾರೆ ತರಕಾರೀಸ್ ಎಲ್ಲ. ತುಂಬಾ ಅಮ್ಮನ ಹೆಲ್ಪ್ ನನಗಿದೆ. ಫೈನಲಿ ಬನ್ನಿ ಈಗ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀನಿ.
ಬನ್ನಿ ನೋಡಿ, ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾನು ತರಕಾರಿ ಪಲಾವ್ಗೆ ಮಸಾಲೆನ ರುಬ್ಕೊಳ್ತೀನಿ. ಗೊತ್ತಿದೆ ನಾರ್ಮಲ್ ಎಲ್ಲರೂ ಹೇಗೆ ಮಾಡ್ತಾರೋ ನಾನು ಅದೇ ಥರನೇ ಚಕ್ಕೆ ಲವಂಗ ಹಾಕ್ಕೊಳ್ತೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಪೇಸ್ಟು ನುಣ್ಣಗೆ ರುಬ್ಕೊಳ್ಳೋಣ. ಇದು ಟ್ಯೂಸ್ಡೇ ವ್ಲಾಗು, ಬಟ್ ಇವತ್ತೇ ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡಲ್ಲ, ನಾಳೆ ನಾಳೆ ಬುಧವಾರ ಅಪ್ಲೋಡ್ ಮಾಡ್ತೀನಿ ಈ ವ್ಲಾಗ್ನ. ಸ್ವಲ್ಪ ಬ್ಯುಸಿ ಇದ್ದೀನಿ, ಸ್ವಲ್ಪ ಹೊರಗೆಲ್ಲ ಹೋಗೋ ಕೆಲಸಗಳಿರೋದ್ರಿಂದ ನಾನು ವ್ಲಾಗ್ ಇವತ್ತಿನ ವ್ಲಾಗ್ ಇವತ್ತೇ ಅಪ್ಲೋಡ್ ಮಾಡಲ್ಲ. ಸಂಜೆವರೆಗೂ ನಾನು ಈ ವ್ಲಾಗ್ನ daily routine vlog ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನು ಅಂದ್ಕೊಂಡಿದ್ದು ಯಾವುದೂ ಕರೆಕ್ಟಾಗಿ ಆಗೋದೇ ಇಲ್ಲ. ಎಲ್ಲೋ ಒಂದು ಕಡೆ ಮಧ್ಯದಲ್ಲಿ ಡಿಸ್ಟರ್ಬ್ ಆಗ್ತೀನಿ, ಆಗ ವ್ಲಾಗ್ನ ಡಿಸ್ಕನೆಕ್ಟ್ ಮಾಡಿಬಿಡ್ತೀನಿ, ಕಂಟಿನ್ಯೂ ಮಾಡೋದೇ ಇಲ್ಲ. ನೋಡೋಣ, ಇವತ್ತಾದರೂ ವ್ಲಾಗ್ ಕಂಪ್ಲೀಟಾಗಿ ಈವ್ನಿಂಗ್ವರೆಗೂ ನಿಮಗೆ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಆದಷ್ಟು ಮಿಸ್ ಮಾಡದೆ ವ್ಲಾಗ್ನ ಶೇರ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ, ನನ್ನ ಮಗ ಸ್ನಾನ ಮಾಡಿಕೊಂಡು ಬಂದ ದೊಡ್ಡವನು. ಅವ್ನು ಡೈಲಿನೂ ಅಷ್ಟೇ ಫ್ರೆಶ್ ಆಗಿದ ತಕ್ಷಣ ನಾನು ಏನಾದರೂ ಕಿಚನಲ್ಲಿ ಮಾಡೋವಾಗ ಡೈಲಿ ಬಂದು ನನಗೆ ಎಲ್ಪ್ ಮಾಡೋಕ್ಕೆ ಬರ್ತಾನೆ ಬೆಳಗ್ಗೆನೆ. ಅವನಿಗೆ ವ್ಲಾಗ್ ಮಾಡ್ತಿರೋದು ಗೊತ್ತಿಲ್ಲ, ಕೇಳ್ತಿದ್ದಾನೆ ಈಗ ಏನು ಇಲ್ಲಿ ಏನು ನಡೀತಿದೆ ಅಂತ ನಾಚಿಕೆ ಆಗೋಯ್ತು, ಓಡೋಗ್ಬಿಟ್ಟ ಅವನು. ಫೈನಲಿ ನನ್ನ ಮಗ ಹೋದ, ಅವನಿಗೆ ಸ್ವಲ್ಪ ನಾಚಿಕೆ ಆಯಿತು. ಬನ್ನಿ, ಈಗ ಮಸಾಲೆ ಎಲ್ಲ ರುಬ್ಬಕ್ಕೆ ರೆಡಿ ಮಾಡಿದ್ದೀನಿ. ಪಲಾವ್ಗೆ ಒಗ್ಗರಣೆ ಹಾಕೋಕ್ಕೆ ಎಲ್ಲನೂ ಕೂಡ ಪಲಾವ್ ಐಟಮ್ಸ್ ಎಲ್ಲನೂ the ತೆಗೆದು ಒಂದು ಪ್ಲೇಟಿಗೆ ಇಟ್ಕೊಳ್ತಿದ್ದೀನಿ. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ನೋಡಿ, ಈ ಥರ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಈಗ ಫಸ್ಟು ನಾನು ಬೆಳಗ್ಗೆನೇ ಕುಡಿಯುವಂಥ ಡ್ರಿಂಕ್ ಅಂದರೆ ಮಾಲ್ಟ್ ಕುಡಿತೀನಿ. ಏನಿದು ಅಂತ ನಿಮಗೆ ತಿಳ್ಕೊಳ್ಬೇಕಾ? ಕಮೆಂಟ್ ಮಾಡಿ, ಯಾರಿಗೆಲ್ಲ ಬೇಕು ಶೇರ್ ಮಾಡ್ತೀನಿ. ನಾನು ಅಮ್ಮ ಬೆಳಗ್ಗೆನೇ ಇದನ್ನು ಕುಡಿತೀವಿ. ತುಂಬಾ ಒಳ್ಳೆಯದು, ಬೆನಿಫಿಟ್ಸು. ಎಕ್ಸ್ಪೆಷಲಿ ಹೆಣ್ಮಕ್ಳು ಕುಡಿಲೇಬೇಕು ಆ ಡ್ರಿಂಕ್ನ, ಅಷ್ಟು ಒಳ್ಳೆಯದು ಅದು. ನೋಡಿ ಬನ್ನಿ, ನನ್ನ ದೊಡ್ಡ ಮಗ ಪೂಜೆ ಮಾಡ್ತಿದ್ದಾನೆ. ನಮ್ಮ ಮಕ್ಕಳು ಡೈಲಿ ಬೆಳಗ್ಗೆನೇ ಈ ಥರ ಅಭ್ಯಾಸನೇ, ಅವರು ಮಡಿ ಮಾಡಿದ ತಕ್ಷಣವೇ ಹಾಗೆ ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿನೇ ಸ್ಕೂಲಿಗೆ ಹೋಗೋದು. ಅವ್ರಿಗೆ ಆಗ್ಲಿಂದ ಅದೇ ಥರ ಅಭ್ಯಾಸ ಮಾಡಿರೋದ್ರಿಂದ ಬೆಳಗ್ಗೆನೇ ನಮ್ಮ ಮನೇಲಿ ದಿನನಿತ್ಯ ಇದೇ ಥರನೇ ರೊಟೀನ್ ಇರುತ್ತೆ. ಮತ್ತು ಚಿಕ್ಕ ಮಗ ಸ್ನಾನ ಮಾಡಿ ಬರ್ತಾನೆ, ದೊಡ್ಡವನು ಪೂಜೆ ಮಾಡಿರ್ತಾನಲ್ವ, ಅವನು ಅವನು ಕೂಡ ಪೂಜೆ ಮಾಡ್ತಾನೆ. ಬನ್ನಿ, ನಾನು ಹೇಳಿದ್ನೆಲ್ಲ ಮಾಲ್ಟ್ ಮಾಡ್ಕೊಂಡು ಕುಡಿತೀನಿ ಅಂತ. ನೋಡಿ, ಇದೇ ಇದೇ ಥರ ಮಾಡ್ಕೊಳ್ಬೇಕು. ಬನ್ನಿ, ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಪಲಾವಿಗೆ. ಫೈನಲಿ ಅಮ್ಮ ಕೂಡ ಬಂದರು, ಕುಡಿಯೋಣ ಮಾಲ್ಟ್ ಅಂದ್ಬಿಟ್ಟು ಗ್ಲಾಸಿಗೆ ಹಾಕಿ ನೋಡಿ ಕೆನೆನ ತೆಗೆದು ಈ ಥರ ನಾನು ಶ್ ಕೆನೆನ ಶೇಖರಣೆ ಮಾಡಿ ಇಟ್ಕೊಂಡು ಒಂದೇ ಸತಿ ಫಿಫ್ಟೀನ್ ಡೇಸ್ಗೆ ಒಂದು ಸತಿ ಬೆಣ್ಣೆನ ಮಾಡ್ಕೊಂಡು ತುಪ್ಪ ಮಾಡ್ಕೊತೀನಿ. ಮಕ್ಕಳು ಬೆಳಗ್ಗೆನೇ ಅಂದರೆ ಬಾಕ್ಸ್ ಡಬ್ಬಿ ಎಷ್ಟು ಜನ ಕಟ್ತೀರಾ, ಎಷ್ಟು ತೊಂದರೆ ಆಗುತ್ತೆ ಅಲ್ವಾ, ಬೆಳ ಬೆಳಗ್ಗೆನೇ ಇಷ್ಟೆಲ್ಲ ಮಾಡ್ಕೊಳ್ಬೇಕು ನಾವು ಹೆಣ್ಮಕ್ಳು. ಆದ್ರೂ ನಮಗಂತ ಒಂದು ಹತ್ತು ನಿಮಿಷ ಆದರೂ ಟೈಮ್ ಕೊಟ್ಟು ಕುತ್ಕೊಳ್ಬೇಕು. ನಾನು ಅಮ್ಮ ಕುತ್ಕೊಂಡು ಮಾಲ್ಟನ್ನು ಕುಡಿತಾ ಇದ್ದೀವಿ. ಏನೇನೋ ಇರುತ್ತಲ್ವ ನಂದು ಅಮ್ಮಂದು ಮಾತುಕತೆ ಡಿಸ್ಕಷನ್ಗಳನ್ನ ಮಾಡಿಕೊಂಡು ನಮಗಂತ ಒಂದು ಹತ್ತು ನಿಮಿಷ ಕುತ್ಕೊಳ್ತೀವಿ ಬೆಳಗ್ಗೆನೆ. ನನಗೆ ಇನ್ನೂ ತುಂಬಾ ನಿದ್ದೆಗಣ್ಣು, ನನಗೆ ನಿದ್ದೆ ಮಂಪ್ರು, ನಿದ್ದೆಯಲ್ಲೇ ಇದ್ದೀನಿ ನಾನು. ಫೈನಲಿ ನೋಡಿ ದೇವ್ರ ಮನೇಲಿ ಪೂಜೆ ಎಲ್ಲ ಆ ಥರ ಆಗಿದೆ. ನೋಡಿ, ಪಲಾವು ಕೂಡ ತುಂಬ ಎಮ್ಮಿ ಎಮ್ಮಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಮಕ್ಕಳಿಗೆ ಇಬ್ರಿಗೂ ಕೂಡ ತರಕಾರಿ ಪಲಾವ್ ಅಂದರೆ ತುಂಬಾ ಇಷ್ಟ. ಈಗ ಅವ್ರಿಗೆ ಬಿಸಿ ಬಿಸಿ ಬಾಕ್ಸಿಗೆ ಹಾಕಿ ಸ್ವಲ್ಪ ಅವರಿಬ್ರಿಗೂ ಕೂಡ ತಿನ್ನಿಸ್ಬೇಕು ನಾನು. ಬನ್ನಿ ಈಗ.
ಅದೇ ವ್ಲಾಗ್
ಇಲ್ಲ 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 ಇಲ್ಲ.
ಗಮ.
ಬಿಸಿ ಬಿಸಿ ತಿನ್ಸ್ಬೇಕಂತೆ ಅದಕ್ಕೆ. ಅಬ್ಬಾ, నీకు తినిపించేది తిని, నీకు తినిపించేది.
Hi, welcome back to Nethra Eshwara cooking and travelling volgs.
ఇందా ఇందరా.
ಇವತ್ತು ನಾವು ಸೌತ್ ಈಸ್ಟ್ ಏಷ್ಯಾದ ಬಿಗ್ಗೆಸ್ಟ್ Asia's biggest volcanic eruption ನೋಡೋಕೆ ಬಂದಿದ್ದೀವಿ.
ಹಾಂ, ನೋಡಕ್ ಬನ್ನಿ.
ಹಿಂದೆ ಕಾಣಿಸ್ತಿದೆ ನೋಡಿ, ಅದೇ ವಾಲ್ಕೆನೋ.
ವಾಲ್ಕೆನೋ ಅಂತ ಅಮ್ಮಮ್ಮ
ವಾರಕ್ಕೊಂದ್ಸತಿ ಬ್ಲಾಸ್ಟ್
ವಾರಕ್ಕೊಂದ್ಸತಿ.
ಬ್ಲಾಸ್ಟ್ ಆಗುತ್ತೆ.
ಯಾವುದು ವಾಲ್ಕೆನೋ
ಹಾಂ, ಅದು ನೋಡೋಕೆ ಬಂದಿದ್ದೀವಿ.
ನೋಡಕ್ ಬಂದಿರೋದು. ನೋಡಿ ಏನ್ ತರಲೆ ಮಾಡ್ತಿದ್ದಾನೆ ಬೆಳ್ ಬೆಳಗ್ಗೆನೆ. ಇನ್ನು ಏಯ್ತ್ ಸ್ಟ್ಯಾಂಡರ್ಡ್ ಆದ್ರೂ ಎಷ್ಟು ಜನ ತಿನ್ಸ್ಕೊಂತೀರಾ ಅಮ್ಮನ ಕೈಯಲ್ಲಿ? ನೋಡಿ ನಮ್ಮ ಮನೇಲಿ ಎಷ್ಟು ದೊಡ್ಡ ಕತ್ತೆ ಆದ್ರೂ ತಿನ್ನಿಸ್ಕೊಂತಾನೆ. ಏನೋ ಮಾಡ್ದ ಅವ್ನು ಹಿಂದೆ ನನ್ಗಿವಾಗ. ನಮ್ಮ ಪುಟಾಣಿ ತಿನ್ನುತ್ತೆ, ಈ ದೊಡ್ಡ ಕತ್ತೆ ತಿನ್ನಲ್ಲ, ಹಂಗೆ ಹೋಗ್ಬಿಡ್ತಾನೆ ಸ್ಕೂಲಿಗೆ. ಅದಕ್ಕೆ ಒಂದು ಸ್ವಲ್ಪ ತಿನ್ಸೋಣ ಅಂದ್ಬಿಟ್ಟು ಟ್ರೈ ಮಾಡ್ತೀನಿ. ಯಾಕಂದರೆ ಬಾಡಿ ಆಗಲೇ ನೋಡಿದ್ರ ನೋಡಿದ್ರಲ್ವಾ ಅವ್ನ ಬಾಡಿ ಬಿಲ್ಡರ್ ಹೇಗಿದೆ, Six pack.
Six pack.
ಅವ್ನು ಮಾಡದೇ ಇದ್ರೂ ಬಂದಿರೋ ಪ್ಯಾಕ್ ಅದು, ಒಣಗೋಗಿರೋದು. ಅವ್ರ ಪಪ್ಪನ ಕನಸಾಗಿತ್ತು ಅವ್ನು ದಪ್ಪ ಮಾಡಬೇಕು ಅಂತ. ಫೈನಲಿ ನೋಡಿ, ಆ ಮಕ್ಕಳು ಹೋದ್ಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಎಲ್ಲನೂ ಆಯಿತು ನಂದು ಕೂಡ. ಈಗ ಬನ್ನಿ ನೆಕ್ಸ್ಟ್ ನನ್ನ ಕೆಲಸ ಏನಂತ, ಸ್ಕೂಲ್ ಹತ್ರ ಸ್ವಲ್ಪ ಕೆಲಸ ಇದೆ, ಸ್ಕೂಲ್ ಹತ್ರ ಹೋಗ್ಬೇಕು ಅಂದ್ಕೊಂಡಿದ್ದೀನಿ ಇವತ್ತು. ನನ್ನ ಮಗ ಬಾ ಮಮ್ಮಿ ಅಂತ ಹೇಳಿದ್ದಾನೆ. ಟ್ವೆಂಟೀನ್ತಿಂದ ಎಕ್ಸಾಮ್ ಸ್ಟಾರ್ಟ್ ಅವರಿಗೆ. ಸ್ವಲ್ಪ ಮಾತಾಡೋದಿದೆ, ಹೋಗ್ಬೇಕಿತ್ತು ಸ್ಕೂಲ್ ಹತ್ರ ಹೋಗಬೇಕು. ನೋಡೋಣ, ಮೋಸ್ಟ್ಲಿ ಇವತ್ತು ಹೋಗ್ತೀನಿ, ಇಲ್ಲ ಅಥವಾ ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಈಗ ನನ್ನ ನೆಕ್ಸ್ಟ್ ರೊಟೀನ್ ಏನಂದರೆ, ಫೈನಲಿ ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಈಗಾಗಲೇ ಟೈಮ್ ಬಂದು ಟ್ವೆಲ್ ಆಗಿದೆ. ನಾನು ನೆಕ್ಸ್ಟ್ ಈಗ ಒಂದೆರಡು ಬ್ಲೌಸು ಸ್ಟಿಚಿಂಗ್ ಕಟಿಂಗ್ ಮಾಡ್ಕೊಬೇಕು. ಸಂಜೆ ಅಷ್ಟೊತ್ತು ಒಳಗೆ ಕೊಡಬೇಕು, ನಾಳೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಬನ್ನಿ ಆ ಬ್ಲೌಸು ಏನು ಎತ್ತ ಅಂತೆಲ್ಲ ನಿಮಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ. ನೋಡಿ, ಎಂಬ್ರಾಯ್ಡಿಂಗ್ ಆಗಿರೋಂಥ ಬ್ಲೌಸಸ್ಗಳಿವು. ಈ ಎರಡು ಬ್ಲೌಸ್ನ ಈಗ ಸ್ಟಿಚಿಂಗ್ ಕಟಿಂಗ್ ವಿತ್ ಸ್ಟಿಚಿಂಗ್ ಮಾಡಬೇಕು. ನೋಡಿ, ಇದು ಮಿಷಿನ್ ಎಂಬ್ರಾಯ್ಡರಿ ಬ್ಲೌಸಸ್ಸು. ನಾನು ಮೋಸ್ಟ್ಲಿ ಎಲ್ಲ ಸ್ಟಿಚ್ ಕಾಣಿಸ್ತಿದೆ ಡಿಸೈನ್ ಅನಿಸುತ್ತೆ. ಎಲ್ಲ ಸ್ಟಿಚ್ ಆದಮೇಲೂ ಕೂಡ ಶೇರ್ ಮಾಡ್ತೀನಿ ಯಾವ ಥರ ಬಂದಿದೆ ಬ್ಲೌಸ್ ಅಂತೆಲ್ಲ. ಸ್ವಲ್ಪ ಈಗ ಬ್ಯುಸಿ ಆಗ್ತೀನಿ ನಾನು ಕೂಡ. ಮತ್ತೆ ಈ ಬ್ಲೌಸ್ ಎಲ್ಲ ಕಟಿಂಗ್ ಎಲ್ಲ ಆದಮೇಲೆ ನಾನು ಮತ್ತೆ ಸಿಗ್ತೀನಿ. ಇನ್ನೊಬ್ಬರು ಪಕ್ಕದ ಮನೆಯಲ್ಲೇ ಆಂಟಿ ಒಬ್ಬರು ಸ್ಯಾರಿ ಡ್ರಾಪ್ ಮಾಡಬೇಕು ಅಂತ ಕೇಳಿದ್ದಾರೆ. ಕೊಡಿ ಹಿಂಗೆ ಸ್ಯಾರಿನೇ ಮಾಡಿಕೊಡಿ ಅಂತ ಕೇಳಿದ್ರು ಫಸ್ಟಲ್ಲಿ. ಓಕೆ ಅಂತ ಹೇಳಿದೆ. ಇಲ್ಲ ನೀವು ಚೆನ್ನಾಗೇ ಉಡಿಸ್ತೀರ, ಯಾಕಂದರೆ ಅವ್ರು ತುಂಬ ವರ್ಷದಿಂದ ನನ್ನನ್ನು ನೋಡಿದ್ದಾರೆ, ನನ್ನ ಫ್ಯಾಷನ್ ಎಲ್ಲ ಸ್ಯಾರಿ ಉಡೋದಿಲ್ಲ. ಹಾಗಾಗ್ಬಿಟ್ಟು ಇಲ್ಲ ನೀನೇ ಬಂದು ನನಗೆ ಸಿಂಪಲಾಗಿ ಹೇರ್ ಸ್ಟೈಲು ಸ್ಯಾರಿ ಡ್ರಾಪ್ ಮಾಡಿಕೊಡುಮ ಅಂತ ಕೇಳಿದ್ದಾರೆ. ನೋಡ್ತೀನಿ, ಆದರೆ ಆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ, ಯಾಕಂದರೆ ವಿತೌಟ್ ಪರ್ಮಿಷನ್ ಇಲ್ಲದೆ ನಾನು ಯಾರ ವೀಡಿಯೋಸು ತೊಗೊಳ್ಳಲ್ಲ. ಹಂಗಾಗ್ಬಿಟ್ಟು ನೋಡೋಣ ಆಂಟಿಗೆ ಸ್ಯಾರಿ ಮತ್ತು ಹೇರ್ ಸ್ಟೈಲು ಮೇಕಪ್ ಹೇಗೆ ಮಾಡ್ತೀನಿ ಅಂತ ಅದನ್ನು ಕೂಡ. ಆದರೆ ನಾನೇನು ಪ್ರೊಫೆಷ್ನಲ್ ಆಗಿ ಮೇಕಪ್ ಆರ್ಟಿಸ್ಟ್ ಅಲ್ಲ, ನನಗೆ ನಾನು ಮಾಡ್ಕೊಳ್ಳೋದು ಅವರಿಗೆಲ್ಲ ಇಷ್ಟ. ಇಲ್ಲೆಲ್ಲ ನೋಡ್ತಾರಲ್ವ ಅಕ್ಕಪಕ್ಕ, ತುಂಬ ವರ್ಷದಿಂದ ನನ್ನನ್ನು ನೋಡಿದಾರಲ್ವ, ಹಾಗಾಗ್ಬಿಟ್ಟು ಯಾವಾಗೂ ಹೇಳ್ತಾರೆ ನೀನು
ಬ್ಯೂಟಿಷಿಯನ್ ಕಲ್ತಿರೋ ಥರನೇ ಮಾಡ್ಕೊಳ್ತೀಯಮ್ಮ ಅಂತ. ಆಲ್ಮೋಸ್ಟ್ ಡಿಪ್ಲೊಮೊ ಫ್ಯಾಷನ್ ಡಿಸೈನಿಂಗ್ ಅಂದರೆ ಎಲ್ಲ ಥರ ಟಚಿಂಗು ನಮಗೆ ಇರುತ್ತೆ. ಹಂಗಾಗ್ಬಿಟ್ಟು ಆಂಟಿ ಇಲ್ಲ ನೀನೇ ಮಾಡಮ್ಮ ಅಂತ ಹೇಳಿದ್ದಾರೆ. ನೋಡೋಣ, ಅವ್ರಿಗೆ not hockey hair style ಮಾಡಬೇಕಂತೆ. ನಾನು ಎಷ್ಟೇ ಬ್ಯುಸಿ ಇದ್ದರೂ ಯಾರಾದರೂ ನನ್ನನ್ನು ಏನಾದರೂ ಕೇಳಿದ್ರೆ ಆಗಲ್ಲ ಅಂತ ಹೇಳೋಕ್ಕೆ ನನಗೆ ಬರೋದೇ ಇಲ್ಲ, ಅದು ನನಗೆ ಅಭ್ಯಾಸನೇ ಇಲ್ಲ. ಬೆಳಗ್ಗೆನೇ ಕೇಳಿದ್ರು, ಫ್ರೀ ಅಂತೂ ಇಲ್ಲ ಆಂಟಿ, ಬ್ಯುಸಿನೇ ಇದ್ದೀನಿ, ಬೇಕೇ ಮಾಡಲೇಬೇಕು ಅಂದರೆ ನಿಮಗೆ ಮಾಡಿಕೊಡ್ತೀನಿ ಅಂದರೆ ಹೇಳಿದ್ದೀನಿ. ಅವ್ರಿಗೆ ಸ್ಯಾರಿ ಉಡಿಸಿ ಸಿಂಪಲಾಗಿ ಒಂದು ಹೇರ್ ಸ್ಟೈಲು ಮೇಕಪ್ಪು ಮಾಡ್ತೀನಿ. ಆದರೆ ಅದನ್ನು ನಾನು ಕ್ಲಿಪ್ಪಿಂಗ್ಸು ಈ ವಿಡಿಯೋದಲ್ಲಿ ಎಂಡಲ್ಲಿ ಕೊಡ್ತೀನಿ ನಾನು. ಬಾಯ್ ಬಾಯ್, ಮತ್ತೆ ಸಿಗ್ತೀನಿ.
Welcome back to our channel. ಹಾಂ ನೋಡಿ, ಬ್ಲೌಸ್ ಕಟ್ಟಿಂಗ್ಸ್ ಎಲ್ಲ ಅಲ್ಲೇ ಹಾಕಿದ್ದೀನಿ. ಎಲ್ಲ ಕಟ್ ಕಟಿಂಗ್ ಮಾಡ್ತಿದ್ದೆ. ಯಾಕೋ ಮನಸ್ಸೇ ಸರಿ ಇಲ್ಲ, ಸ್ಕೂಲ್ ಹತ್ರಕ್ಕೆ ಹೋಗ್ಬೇಕಲ್ವಾ, ಅದೇ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಹಂಗಾಗಿ ಸ್ವಲ್ಪ ಧೈರ್ಯ ತೊಗೊಂಡು, ಯಾಕಂದರೆ ಇಷ್ಟು ದಿವಸ ನಾನು ಸ್ಕೂಲಿಂದೆಲ್ಲ ಏನೂ ನನಗೆ ತಲೆನೇ ಕೆಡಿಸ್ಕೊಂಡಿರಲಿಲ್ಲ. I think ನನ್ನ ಲೈಫಲ್ಲಿ ಇವಾಗ ಬಿಗ್ ದೊಡ್ಡ ಭಾರ ಅಂತ ನನಗೆ ಅವ್ರು ಬಿಟ್ಟೋಗಿರೋದು ಅಂದರೆ ಇದೇನೆ, ಮಕ್ಕಳ ವಿದ್ಯಾಭ್ಯಾಸದೇ ನನಗೊಂದು ದೊಡ್ಡ ಭಾರ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನನ್ನಂಥ ಪೇರೆಂಟ್ಸ್ಗೆ ಎಲ್ಲರಿಗೂ ಅದೇನೇ ದೊಡ್ಡದು ಜವಾಬ್ದಾರಿ ಅನಿಸುತ್ತೆ. ಅವ್ರು ಕೊಟ್ಟಿರೋ ಗಿಫ್ಟ್ ಅಂದ್ಕೊಳ್ತೀನಿ ಇದನ್ನು ನಾನು. ಬಟ್ ಎಲ್ಲೋ ಒಂದು ಕಡೆ ಭಯನೂ ಆಗ್ತಿದೆ, ನಿಭಾಯಿಸ್ತೀನ ನಾನು, ಇದೆಲ್ಲ ನಿಭಾಯಿಸೋಕೆ ನನ್ನ ಕೈಯಲ್ಲಿ ಆಗುತ್ತಾ ಅಂತ. ಆ ಶಕ್ತಿನ ಅವರೇ ಕೊಡಬೇಕು, ನನ್ನ ಜೊತೇಲಿದ್ದು ಅವರು ನಡೆಸ್ಕೊಂಡು ಹೋಗಬೇಕು ಅಂತ ನಾನು ಭಾವಿಸ್ತೀನಿ. ಬನ್ನಿ, ಸ್ಕೂಲ್ ಹತ್ರ ಹೋಗ್ತಾಯಿದ್ದೀನಿ. ಎಷ್ಟೊಂದು ಕಂಟ್ರೋಲ್ ಮಾಡಿಕೊಂಡು ವ್ಲಾಗಿಗೋಸ್ಕರ ಟ್ರೈ ಮಾಡ್ತೀನಿ, ಆಗೋದೇ ಇಲ್ಲ. I think school ಹತ್ರ ಹೋದರೆ ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ಆಲ್ಮೋಸ್ಟು ಸ್ಕೂಲಿಂದೆಲ್ಲ ವಿತೌಟ್ ಪರ್ಮಿಷನ್ ನಾವು ಸ್ಕೂಲ್ ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ. ನಾನು ಪ್ರಿನ್ಸಿಪಲ್ನ ಮೀಟ್ ಆಗೋಕ್ಕೆ ಹೋಗ್ತಾಯಿದ್ದೀನಿ. ನಾಳೆನೇ ಮಗುಗೆ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ, ಯಾಕಂದರೆ ನಾವು ಈ ಥರ ಆದಾಗಿಂದ ತ್ರೀ ಮಂತ್ಸಿಂದ ಸ್ಕೂಲ್ ಕಡೆ ಹೋಗೇ ಇಲ್ಲ. ಸ್ವಲ್ಪ ಡ್ಯೂ ಎಲ್ಲ ಬ್ಯಾಲೆನ್ಸ್ ಇದೆ. ಹಂಗೆ ನೆಕ್ಸ್ಟ್ ಮಂತು ಹಂಗೆ ಕಂಟಿನ್ಯೂ ಆಗುತ್ತೆ. ಅವ್ನು ನೈನ್ತಿಗೆ ಬೇರೆ ಹೋಗ್ತಾನೆ, ಅದು ಕೂಡ ಮಾತಾಡೋದಿದೆ. ಹಂಗಾಗಿ ಬನ್ನಿ ಅಂತ ಅವರೇ ಫೋನ್ ಮಾಡಿ ಕರೆದಿರೋದ್ರಿಂದ ಹೋಗ್ತಾ ಇದ್ದೀನಿ. ಬನ್ನಿ, ಆದರೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ನಾನು ಆ ಥರ ಅಲ್ಲೂ ಸ್ಕೂಲ್ ಹತ್ರ ಎಲ್ಲ ವೀಡಿಯೋ ತೆಗಿಯೋಕ್ಕೆ ಆಗಲ್ಲ ನನ್ನ ಕೈಯಲ್ಲಿ, ವೀಡಿಯೋನೂ ಮಾಡಲ್ಲ ಅದೆಲ್ಲ. ಬನ್ನಿ, ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಇವತ್ತಿನ ಇವತ್ತಿಂದ ನನಗೆ ಒಂದು ಹೊಸ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಬಂದು ಬಿದ್ದಿದೆ ಅಂತ ಅಂದ್ಕೊಂಡಿದ್ದೀನಿ. ಹೋಗ್ತಾ ಇದ್ದೀನಿ, ಹೋಗೋಣ ಬನ್ನಿ. ಫೈನಲಿ ನೋಡಿ ಸ್ಕೂಲ್ ಹತ್ರಕ್ಕೆ ಬಂದಿದ್ದೀನಿ. ನನ್ನ ಮಗನ ಸ್ಕೂಲ್ ಇದೇನೆ.
ಬಾಯ್ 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 ಬಾಯ್.
ನೋಡಿ, ಫೈನಲಿ ಸ್ಕೂಲ್ ಹತ್ರಕ್ಕೆಲ್ಲ ಹೋಗಿ ಒಂದು ಟೂ ಓ ಕ್ಲಾಕಲ್ಲಿ ಹೋಗಿ ರಿಟರ್ನ್ ಬಂದು ತುಂಬಾ ತಲೆನೋವ್ತಿತ್ತು. ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿದೆ. ಮಕ್ಕಳು ಸ್ಕೂಲಿಂದ ಬಂದರು, ಅವ್ರಿಗೆ ಊಟ ಎಲ್ಲ ಇಟ್ಕೊಟ್ಟು ಟ್ಯೂಷನ್ಗೆ ಬಿಟ್ಟು ಸಂಜೆ ಪಕ್ಕದ ಮನೆ ಆಂಟಿಗೆ ನಾನು ಮೇಕಪ್ ಮಾಡೋಕ್ಕೆ ಹೋಗಬೇಕು ಅನ್ನಲ್ಲ. ನೋಡಿ, ಆಂಟಿಗೆ ಅದೆಲ್ಲ ನಾನು ವ್ಲಾಗ್ ಮಾಡಿಲ್ಲ, ಫೈನಲಲ್ಲಿ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಈ ಥರ ಹೋಗಿ ಅವ್ರಿಗೆ ರೆಡಿ ಮಾಡಿ ಮೇಕಪ್ ಮಾಡಿ ಹೇರ್ ಸ್ಟೈಲ್ ಮಾಡಿ ಮನೆಗೆ ರಿಟರ್ನ್ ಬಂದು ಇವತ್ತಿನ ವ್ಲಾಗ್ ನಂದು ಈ ಥರ ಇತ್ತು. ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ please like, share and comment. Bye bye.